Dakshina Kannada ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ತೊಕ್ಕೊಟ್ಟಿನ ಶ್ರೀ ಸಾಯಿ ಪರಿವಾರ ಟ್ರಸ್ಟ್ ಆಯೋಜಿಸಿದ ತ್ರಿವಳಿ ಜಿಲ್ಲಾ ಮಟ್ಟದ ಕುಣಿತ ಭಜನಾ ಸ್ಪರ್ಧೆ ಸುಗಿತ್ ನಲಿಪುಗ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇದರ ಪ್ರಥಮ ಪ್ರಶಸ್ತಿ ಬಾಲವಿಕಾಸ ಭಜನಾ ಮಂಡಳಿ ಹೊಸಬೆಟ್ಟು ಪಡೆದುಕೊಂಡಿದೆ. ಆಹ್ವಾನಿತ ಹದಿನಾಲ್ಕು ತಂಡಗಳು ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದು, ಅದ್ವಿತೀಯ ಸ್ಥಾನವನ್ನು ಯುವಜನ ಭಜನಾ ತಂಡ ಕುಳಾಯಿ, ತೃತೀಯ ರಾಧಾಕೃಷ್ಣ ಭಜನಾ ಮಂಡಳಿ ನಿರ್ಕೆರೆ ಮೂಡಬಿದ್ರೆ, ಚತುರ್ಥ ಶ್ರೀರಾಮ ಭಜನಾ ಮಂಡಳಿ ಮುಚ್ಚೂರು ಖಾನ ಪಡೆದುಕೊಂಡಿದೆ.
ಮನಸೋತೆ ನಾನವಗೆ. ಸತ್ರಾಜಿತನ ಮಗಳೆತ್ತಿದ ಉನ್ಮತ್ತ ನರಕದೋಳು ತಾಕಾದಿದ. ಸತ್ರಾಜಿತನ ಮಗಳೆತ್ತಿದ. ಯಾಕೋ ನಿನ್ನ ಯಾಕೋ ನಿನ್ನ ನಾಮಕ್ಕೆ ಸಾರಿ ಕಾಣೇನು ಜಗದೊಳು, ನಿನ್ನ ನಾಮಕ್ಕೆ ಸಾರಿ ಕಾಣೇನು ಜಗದೊಳು. ಬಣ್ಣ ಮಹಿಮಾ ಗಣ್ಣ ಮಹಿಮಾ ಗಣ್ಣ ಮಹಿಮಾ ಗಣ್ಣ ಮಹಿಮಾ. ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ, ಸರ್ವಕಾರ್ಯೇಷು ಸರ್ವದಾ, ಸರ್ವಕಾರ್ಯೇಷು ಸರ್ವದಾ. ಶುಭಂ ಕುರು ಕಲ್ಯಾಣಂ ಆರೋಗ್ಯಂ ಧನ ಸಂಪದಾ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೇ. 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 ಕುಣಿದಾಡು ಕೃಷ್ಣ, ಕುಣಿದಾಡು ಕೃಷ್ಣ, ಕುಣಿದಾಡು. ಪಣಿಯನು ಮೆಟ್ಟಿ ಬಾರವ ಪಿಡಿದು. ಕುಣಿದಾಡು ಕೃಷ್ಣ, ಕುಣಿದಾಡು. ಪಣಿಯನು ಮೆಟ್ಟಿ ಬಾರವ ಪಿಡಿದು. ಕುಣಿ ಕುಣಿದಾಡುತ್ತ ಪಾದಗಳು, ಕುಣಿ ಕುಣಿದಾಡುತ್ತ ಪಾದಗಳು. ಕುಣಿದಾಡು ಕೃಷ್ಣ, ಕುಣಿದಾಡು. ಕುಣಿದಾಡು. ಕೃಷ್ಣ, ಕುಣಿದಾಡು. ಮುಂಗುರುಳುಂಗುರ ಜಡೆಗಳರಳಿಸಿ, ಕೊಂಗಳಲಿ ರಾಗಗಳ ನುಡಿಸಿ.
ಆನೆ ಬಂದಿತಮ್ಮ, ಕರಿಯಾನೆ ಬಂದಿತಮ್ಮ.
ಆನೆ ಬಂದಿತಮ್ಮ, ಮರಿಯಾನೆ ಬಂದಿತಮ್ಮ.
ತೊಲಗಿರೆ ತೊಲಗಿರೆ ಪರಬ್ರಹ್ಮ,
ತೊಲಗಿರೆ ತೊಲಗಿರೆ ಪರಬ್ರಹ್ಮ.
ಸರಪಣಿ ಕಳಕೊಂಡು ಬಂತಮ್ಮ.
ಸರಪಣಿ ಕಟ್ಟಿಕೊಂಡು.
ಸುಧಾಮ ಶ್ರೀರಾಮ ಭಜನಾ ಮಂಡಳಿ ಮುಚ್ಚೂರು ಕಾನ ಕಟೀಲು ತಾಟಿ ಬೊಟ್ಟುದೆ ಎದುಕೋನುಗ ಸುಧಾಮ ಕೂಟನ ಮಾತೆಲ್ಲ ತಾಟಿ ಬೊಟ್ಟುದೆ ಎದುಕೋನುಗ. ಮೂಡಬಿದ್ರೆ ತೆಂಕಮಿಜಾರು ನೀರ್ಕರೆತ ಶ್ರೀ ರಾಧಾಕೃಷ್ಣ ಕುಣಿತಾ ಭಜನಾ ತಂಡ ಇನಾಮು ಗೆಂದಿನಂಚಿನ ಕೂಟ ವನಮಾಲ ಯುವ ಭಜನಾ ತಂಡ ಕುಳಾಯಿ. ನಗದು ಪುರಸ್ಕಾರ ಪತ್ತು ಸಾವಿರ ರೂಪಾಯಿ, ಪತ್ತು ಸಾವಿರ ರೂಪಾಯಿ ಅಭಿಮಾನಡು ಕೊರೊಂದುಲ್ಲ ತೊಕ್ಕೋಟದ ಉಳ್ಳಾಳದ ನೆನಪುಗೋಸ್ಕರ ಸಾಯಿ ಪರಿವಾರ ಟ್ರಸ್ಟ್. ನಂದ ಗೋಕುಲ ನಂದ ಗೋಕುಲ ತಂಡ ಬಾಲ ವಿಕಾಸ ಭಜನಾ ಮಂಡಳಿ ಹೊಸಬೆಟ್ಟು ಸುರತ್ಕಲ್.
ಸಮಾರೋಪದ ಬಹುಮಾನ ವಿತರಣೆಯ ವೇಳೆ ಸಾಯಿ ಪರಿವಾರನ ಗೌರವಾಧ್ಯಕ್ಷರಾದ ಮಸ್ಕತ್ತಿನ ಪ್ರವೀಣ್ ಶೆಟ್ಟಿ ಪಿಲಾರ್, ಚೀರೊಂಬ ಭಗವತಿ ಕ್ಷೇತ್ರದ ಮುಕ್ತೇಸರರಾದ ಸುರೇಶ್ ಭಟ್ನಗರ, ಸಾಯಿ ಪರಿವಾರ ಅಧ್ಯಕ್ಷರಾದ ಗಣೇಶ್ ಅಂಚನ್, ಪ್ರಮುಖರಾದ ಪ್ರವೀಣ್ ಎಸ್ ಕುಂಪಲ, ಪುರುಷೋತ್ತಮ ಕಲ್ಲಾಪು, ಸತೀಶ್ ಭಟ್ನಗರ, ಸಂಪತ್ ಪಿಲಾರ್, ಧೀರಜ್ ಗಟ್ಟಿ, ಗಣೇಶ್ ಪಂಡಿತ್, ಅಶೋಕ್ ಉಚ್ಚಿಲ್, ಕುಶಾಲ್ ರಾಜ್, ಕೃಷ್ಣ ಪೊನ್ನತ್ತೋಡು, ಮಟನ್ ರಾಜ್, ಶವಿತ್ ಉಚ್ಚಿಲ್, ರಜನೀಶ್ ನಾಯ್ಕ್, ದೀಪಕ್ ಬನಾರಿ, ಜಗದೀಶ್ ಆಚಾರ್ಯ, ಮಾಧವ ಉಳ್ಳಾಲ, ಶೈಲೇಶ್ ಸೇವಂತಿಗುತ್ತು, ತಾರನಾಥ ತೊಕ್ಕೋಟು, ಹರೀಶ್ ಕೊಟ್ಟಾರಿ, ದಯಾನಂದ ಕೋಟ್ಯಾನ್, ರತ್ನಾಕರ ಉಳ್ಳಾಲ್, ಪ್ರೀತಂ ಶೆಟ್ಟಿ ಮಾಡೂರು, ಕೌಶಿಕ್ ಸೇವಂತಿಗುಡ್ಡೆ, ರಾಜೇಶ್ ಯುಬಿ, ಹರ್ಷರಾಜ್ ಕುಂಪಲ, ಕಿಶೋರ್ ಡಿಕೆ, ನಾರಾಯಣ ಬಿ, ಉಮೇಶ್ ಕುತ್ತಾರು, ಸುಧೀರ್ ಕುಲಾಲ್ ಪಂಡಿತ ಹೌಸ್, ಹರ್ಷರಾಜ್ ಕುಂಪಲ, ಸತೀಶ್ ದೀಪಂ, ಪ್ರವೀಣ್ ಮೆಸ್ಕಾಂ, ಪ್ರಕಾಶ್ ಸಿಂಪೋನಿ, ಶಿವರಾಮ್ ಗಟ್ಟಿ ಎಕ್ಕೂರು, ಪ್ರವೀಣ್ ಸುವರ್ಣ ಜಪ್ಪಿನಮೊಗರು, ಪ್ರವೀಣ್ ಕೊಲ್ಯ, ವೆಂಕಟೇಶ್ ಕುಂಪಲ, ಅಭಿಷೇಕ್ ಆಚಾರ್ಯ, ಕಾರ್ತಿಕ್ ಉಚ್ಚಿಲ್ ಮುಂತಾದವರಿದ್ದರು. ಧರ್ಮಶಿಕ್ಷಣದ ಶಿಕ್ಷಕ ಡಾಕ್ಟರ್ ಅರುಣ್ ಉಳ್ಳಾಲ್ ಸ್ಪರ್ಧೆ ನಡೆಸಿಕೊಟ್ಟರು. ತೀರ್ಪುಗಾರಿಕೆಯನ್ನು ಸಂಗೀತ ವಿದ್ವಾನ್ ವೆಂಕಟೇಶ ರಾವ್, ಕುಣಿತ ಭಜನಾ ಶಿಕ್ಷಕ ಯೋಗೇಶ್ ನರಿಕೊಂಬು ನಡೆಸಿಕೊಟ್ಟರು.